ಎಲ್ಲರಿಗೂ ನಮಸ್ಕಾರ. ಏನು ಇವತ್ತಿನ ದಿನ ಒಂದು ಒಳ್ಳೆಯ ಶುಭ ದಿನ ಅಂತ ಹೇಳ್ಬೋದು. ನಮ್ಮ ಖ್ಯಾತ ವಕೀಲರು, ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀಯುತ ಶ್ರೀನಿವಾಸ ರೆಡ್ಡಿ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನ ಎಲ್ಲ ಹೇಳುತ್ತಾ, ಅವರ ಒಂದು ನಿಸ್ವಾರ್ಥ ಸೇವೆ, ಅವರ ಒಂದು ಸರಳವಾದ ವ್ಯಕ್ತಿತ್ವ, ಅವರ ಒಂದು ಕಾನೂನು ಸೇವೆ, ಅವರ ಒಂದು ರಾಜಕೀಯ ಪ್ರವೃತ್ತಿ ಎಲ್ಲದರಲ್ಲೂ ಒಂದು ಒಳ್ಳೆಯ ಮನಸ್ಸನ್ನಿಟ್ಟು ಒಂದು ಸುಗಮ ಹಾದಿಯಲ್ಲಿ ನಡೆಸ್ಕೊಂಡು ಬಂದಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ದೇವರು ಒಳ್ಳೆಯ ಅಷ್ಟೈಶ್ವರ್ಯ, ಆರೋಗ್ಯ ನೀಡಲಿ ಅಂತ ಕೋರುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಹಿರಿಯರಾದಂಥ ಪ್ರಸಾದ್ ರೆಡ್ಡಿ ಸರ್ ಅವರು, ನಮ್ಮ ಕಿಸಾನ್ ಕೇರ್ ಕಾಂಗ್ರೆಸ್ ಕಾರ್ಯದರ್ಶಿಯಾದಂಥ ನಮ್ಮ ಸುಭಾಷ್ ಗೌಡರು, ನಮ್ಮ ವಾಟರ್ ಪ್ಲಾಂಟ್ ಗೌಡರು, ನಮ್ಮ ಗೋಪಾಲ್ ಗೌಡ್ರು ಮೇಷ್ಟ್ರು, ನಮ್ಮ ಮುಸ್ಸು, ನಮ್ಮ ಸರ್ಕಾರ ಸಾಹೇಬರು, ನಮ್ಮ ನೌಶಾದ್ ಅವರು, ನಮ್ಮ ಡಿ ಸಿ ವೆಂಕಟರಾಮನ್ ಅವರು, ನಮ್ಮ ನಾಗಣ್ಣ ಅವರು, ನಮ್ಮ ಸುರೇಶ್ ಅವರು, ಆಮೇಲೆ
ರಮೇಶ್ ರಮೇಶ್
ರಮೇಶ್ ಅವರು, ನಮ್ಮ ರಗಣ್ಣ ಅವರು, ನಮ್ಮ ಪ್ರಸಾದ್ ಇವರು, ಜಯರಾಮ್ ರೆಡ್ಡಿ ಸರ್ ಅವರು, ನಮ್ಮ ಅಶೋಕ್ ಅವರು, ಎಲ್ಲರೂ ಇನ್ನೂ ಅನೇಕ ಜನ ಕೌನ್ಸಿಲರ್ ಬಂದರು, ಅವ್ರಿಗೆ ಆಶೀರ್ವಾದ ಮಾಡಿದ್ರು. ಇದೇ ಥರ ಅವರು ಇನ್ನೂ ನೂರು ವರ್ಷ ಬಾಳಲಿ, ದೇವರು ಮತ್ತೊಮ್ಮೆ ನಾವು ಪ್ರಾರ್ಥಿಸ್ಕೊಳ್ತಾ ಅವ್ರಿಗೆ ಅಷ್ಟೈಶ್ವರ್ಯ ನೀಡಲಿ ಅಂತ ಅವ್ರಿಗೆ ಮತ್ತೊಮ್ಮೆ ಶುಭಾಕಾಂಕ್ಷೆ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.